ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಯಾವುದು ಇದು ಪಾರಿವಾಳ? ಏನಾರ ಮಾಡಿ ತಾವು ಒಗಿಬೇಕು ಇದಕ್ಕೆ. ಹಾಂ, ಒಗಿಬೇಕು ತಾವು. ಏ ಮನ್ಗಂಡ ಬಿಡುಪ್ಪ ಪಾರಿವಾಳ.
ಸದಾ ಏ ಸದಾ
ರೀ ಬಂದ್ರಿ, ಬರ್ರಿ ಬರ್ರಿ ಕುಂದ್ರಿ.
ಏನ್ ಮಾಡತ್ತಿ?
ಏನಿಲ್ರಿ.
ಇವು ಒಂಜರ ಹಣ್ಣು ಅದ ನೋಡ್ತೀವಿ.
ಹ್ಞೂ ರೀ.
ಹಾ,
ಹ್ಞೂ, ಏನು ಊಟಾತ್ ಮಾಡ್ತೀರಿ?
ಊಟ ಮಾಡೋಣತ್ತ ಹಣ್ಣ ಪಣ್ಣ ಏನಾರ ತಿನ್ನಕ್ ಕೊಡುದಿರ?
ದಮ್.
ತಂದಿನಿ ಸ್ವಲ್ಪ ಹೋಳಿ ನನಗ ಇಬ್ರು ಕೂಡ ತಿನ್ನಮ ತೊಳ್ಕೊಂಬ.
ಈಗ ಊಟ ಮಾಡೋ ಟೈಮ್ದಾಗ ಹಣ್ಣು ಯಾಕೆ ತಿಂತೀರಿ?
ಹಸದು ಹಣ್ಣು ತಿನ್ನಬೇಕು, ಉಂಡು ಗೊತ್ತಲ್ಲ.
ಹ್ಞೂ, ಉಂಡು ಕಬ್ ತಿನ್. ಹ್ಞೂ ಹಾಂ
ಹೋಗ ಹೋಯ್ ಬಾ ಬಾ
ಹ್ಞೂ ತಗೋರಿ.
ತಂದೆ.
ಹ್ಞೂ,
ನೀ ತಿನ್ನಲ್ಲ ಇಡಿ.
ನೀವು ತಿನ್ರಿ,
ಏ ನಿನಗ ತಿನ್ನಿಸ್ಬೇಕು ಇಡೀ.
ನೀವು ತಿನ್ರಿ. ಊಟ ಮಾಡ್ಬೇಕಿಲ್ರಿ?
ಏನ್ ಮಾಡಿ ಊಟಕ್ಕ?
ಊಟಕ್ಕೆ ಚಪಾತಿ, ಖಾರಬೇಳೆ ಎಲ್ಲ ಮಾಡಿ.
ಚಿಕನ್ ಇಕ್ಕೇನ
ಸಂಜೆ
ಭಾರಿ ನೋಡಿ ನೀನು. ಅಂದ್ರೆ ಈಗ ಊಟ ಮಾಡ್ಬಿಡ.
ಊಟ ಮಾಡಿ.
ಮೊದಲ ಒಂದಿವ್ಸ ನೀರು ಕುಡು, ನೀರು ಕುಡಿದು ಅದು ಮಾಡೋಣ.
ಹ್ಞೂ, ಊಟ ಮಾಡಕ್ಕೆ ಆಯ್ತು.
ಹ್ಞೂ ಹ್ಞೂ ನೀರು ತುಂಬ, ನೀರು ಕುಡಿನು.
ಯಾಕೆ
ಹೇಳ್ತಿ ಅಂತಪ್ಪ ಮುತ್ತಂತ ಸಿಕ್ತು ನನಗೆ. ನೀನು ಕುಡಿಯಲ್ಲ?
ನಾ ಕೊಡ್ತೇನೆ.
ಸ್ವಲ್ಪ ಕುಡಿ, ನಾ ಕುಡ್ಕೊಳ್ಳೇನು?
ಹ್ಞೂ, ಕೊಡ್ರಿ.
ಹ್ಞೂ ಕುಡಿ.
ಇದು ಒಯ್ಲ್ರಿ ಒಳಗೆ, ನಾ ಊಟಕ್ಕೆ ಹಚ್ತೀನಿ ಬರ್ರಿ.
ಹ್ಞೂ ಒಯ್ದು ಬಿಡು, ಒಳಗೆ ಒಯ್ದು ಬಿಡು.
ಹ್ಞೂ ರೀ.
ಹ್ಞೂ ಆಯ್ತು.
ಹ್ಞೂ
ಏನು ಗಣಪನ ಕುಂಡ್ರಸ ಕುಂಡ್ರಿಸಿ ಬಿಟ್ಟಲ್ಲ.
ಆಯ್ತು ರೀ.
ಇಲ್ಲ ದೌಡ್ ತೊಗೊಂಬ, ಅಲ್ಲಿ ಮುಂದೆ ಕೆಲಸ ಹೋಗ್ಬೇಕು.
ಇಲ್ಲ, ಆಯ್ತು ಆಯ್ತು.
ಹಾಂ ಹಾಂ ಕಾಲಿ ತಾಟ.
ಇಲ್ಲ, ಆಯ್ತು ಆಯ್ತು.
ಈ ಈಸು ಮನೇನು ಓಣೇನು ಬೋಣೇನು ಇಲ್ಲೇ ಇಡ್ಲಾಕತ್ತಿಯಲ್ಲ,
ಇಲ್ರಿ, ಅದ್ರಾಗ ಪಲ್ಯ ಮಾಡೀನ್ರಿ, ಇದ್ರಾಗ ಸಾರು ಮಾಡೀನಿ.
ಮತ್ತೆ ಅಲ್ಲಿ ಒಂದು ತಾಟ್ನಾಗ ಹಚ್ಚಿ ಕೊಡ್ಬೇಕು.
ಇಲ್ಲ, ಆಯ್ತು ರೀ.
ಅಂದ್ರೆ ನೀನು ಇಲ್ಲೇ ಕೂತ್ಕೊಂಡಕೇನ?
ಹ್ಞೂ ರೀ.
ಹಾ ಬಾ ಬಾ. ಗೆಡ್ಡೆ ಮುರಿತಿ ಏನು ಸಾಕು, ತಿನ್ನಾಕ ಬರಂಗ್ ಮಾಡು.
ಉಣ್ರಿ ನೋಡ್ರಿ, ಉಳ್ಳಾರ್ಕ್ ಹ್ಯಾಂಗಾಗಿರಿ.
ಸೊಟ್ಟಾಗಿ ನೋಯಪ್ಪ.
ಉಣ್ರಿ.
ಉಂಡೆ ಮಳೆ ಮತ್ತೆ ನೀನು ತಗೊಂಡೆ ಬಿಡ್ಲ?
ಇಲ್ಲ ಇಲ್ರಿ, ನೀವು ಉಣ್ರಿ.
ಇಲ್ಲ ನೀನು ತಗೋತೀನಿ ನೋಡು.
ಇಲ್ಲ ಇಲ್ಲ, ಉಣ್ರಿ ನೀವು.
ಒಳ್ಳೆ ಅಂದ್ರೆ ಒಳ್ಳೆ
ಹ್ಞೂ ಸಾವ್ಕಾಸ್ರಿ ಸಾವ್ಕಾಸ್, ನೀರ್ ಕೊಡ್ರಿ, ನೀರ್ ಕೊಡ್ರಿ.
ಯಾರು ಬೀದ್ರೋ ಏನೋ.
ಯಾರ್ರಿ ಬೈತಾರ ತಗೋರಿ, ಆಲಾರ್ದವ್ರು. ಹ್ಞೂ ರೀ.
ಇರ್ಬೇಕು ಯಾರು ನಮ್ಮವ್ರು ಇರ್ಬೇಕು ಅವರು.
ಯಾರು ನೆನಸ್ಕೋತಿರ್ತಾರ ಹೇಳ್ರಿ, ತಪ್ಪು ತಿಳ್ಕೊಬಾರ್ದ್ರಿ ಹಂಗೆಲ್ಲ. ಇನ್ನೊಂದ್ ಸ್ವಲ್ಪ ಹಾಕ್ಲ್ರಿ ಚಪಾತಿ.
ಕೈ ನೀರ್ತವ. ಆ ಊಟ ಆನಂದ ಆಯ್ತು ನೋಡಪ್ಪ. ಊಟ ಭಾರಿ ಆಯ್ತಪ್ಪ ಇದು. ಸುಧಾ, ಏ ಸುಧಾ, ಒಂದು ಒಂದ್ ಜರ ಅರ್ಜೆಂಟ್ ಕೆಲಸ ಅದ, ನಾ ಹೋಗಿ ಬರ್ಲಾ?
ಹೋರಿ ಹೋರಿ. ಹ್ಞೂ ರೀ. ಹೋಗ್ ಬರ್ತೀರಿ?
ಹಾ, ಅಲ್ಲೇ ಇಟ್ಟಿ ನೋಡು, ತಗೋ, ಅಲ್ಲಿ ಇದ್ರಾಗ ಅದ ನೋಡು.
ನನ್ಗೊಂದ್ 100 ರೂಪಾಯಿ ಇದ್ರ ಕೊಡ್ರಿ. ಇದ್ರನ್ರಿ?
ಹಾ, ಅದನ್ನ ತೊಗೊಂಬಿಡು ಅಲ್ಲಿ. ಹಾ, ನಾ ಬರ್ತೀನಿ ನೋಡಂದ್ರ.
ಆಯ್ತಾಯ್ತು ಆಯ್ತಾಯ್ತು, ಹೋಗ್ ಬರ್ರಿ. ದೇವಾ, ಅಂಗಡಿಗೆ ಹೋಗಿ ಬಡ ಬಡ ಸಂತಿಯಾರ ತೊಗೊಂಬಂದ್ರಾಯ್ತು, ಅಡಿಗೆ ಮಾಡಬೇಕು. ನೋಡ್ರಿ, ಮಂದೆಲ್ಲ ಇಂತಿಂಥ ಮನೆ ಕಟ್ಸ್ಯಾರ, ನಾವೇನು ಕಟ್ಟಿಸ್ಬೇಕು ಇಂಥ ಮನೆ?
ಯಾವ್ರು ನಿಮ್ದು?
ನಮ್ದು ಇದೇ ಊರ್ರಿ.
ರಾಮುನಿ ಅಂತ ನೀವೇ ಏನ್ರಿ?
ಹ್ಞೂ ರೀ.
ಮೊನ್ನೆ ಹೊಸ ಲಗ್ನ ಆಗ್ಯದಲ್ಲ?
ಹ್ಞೂ ರೀ.
ಹೌದ್ರ? ಎಲ್ಲಿಗೆ ಹೊಂಟ್ರಿ?
ಇಲ್ಲ, ಅಂಗಡಿಗೆ ಹೊಂಟಿದ್ದೆ.
ಅಂಗಡಿಗೆ ಹೊಂಟಿದ್ರೆ? ನೀವು ಹೊಸಾಗ ಮೊನ್ನೆ ನೋಡಿದ್ದೆವು.
रೇ ಲೋಡೆ ತೂ ಆ ಕ್ಯಾ ಸಮझे तेरे माँ के भोसड़ा रख फोन. ಸಕ್ರಿ ಕೊಡ್ರಿ, 1 ಕಿಲೋ ರವಾ ಕೊಡ್ರಿ, 1 ಕಿಲೋ ಉಂಬೆಹಣ್ಣಿ ಕೊಡ್ರಿ, ಆಮೇಲೆ 2 ಸಾಬನ್ ಕೊಡ್ರಿ, ಜೀರಿಗೆ ಅರ್ಶಿನ ಪುಡಿ ಕೊಡ್ರಿ. ಇಲ್ಲಿ ಇವೆಲ್ಲ ಕಟ್ಟಿಡ್ರಿ ಅಣ್ಣವ್ರಿ, ನಾ ಅಲ್ಲಿ ಹೋಗಿ ಬರ್ತೀನ್ರಿ. ಹಾಂ ರೀ, ಆಯ್ತು. ಇದನ್ನು ಅದ್ರಾಗ ಹಾಕಿ ಕಟ್ಟಿಡ್ರಿ. ನಂಗೆ ಯಾಕೋ ತಲೆನೇ ಸುದ್ದಿಲ್ಲ ರಂಗೈತಲ್ವಾ, ನನ್ನ ಹಾಟೆ ಒಂದು ಹಂಗೊಂದು ಅಂದ್ ಹೋದ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಯಾವುದು ಇದು ಪಾರಿವಾಳ? ಈ ಸಲ ನೋಡೇ ಇಲ್ಲಲ್ಲ, ಇಲ್ಲೇ ಊರಾಗಿದ್ದು ನಾ ಹೊಸ ಬಂದಂಗೆ ಕಾಣ್ತದ ಪಾರಿವಾಳ ಇದು, ಬೆಳ್ಳಗೆ ಮನಗಡದು. ಅರೇ ರೇ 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 ರೇ, ಏನಾರ ಮಾಡಿ ತಾವು ಒಗಿಬೇಕು ಇದಕ್ಕೆ. ಹಾಂ, ಒಗಿಬೇಕು ತಾವು. ಏ ಮನಗಂಡಲ್ ಬಿಡುಪ್ಪ ಪಾರಿವಾಳ. ಪಟಾಸೇ ಪಟಾಸ್ತೀನಿ <laughs> ಪಟಾಸ್ತೀನಿ ಪಟಾಸ್ತೀನಿ.
ಕೆಂಪನಗಲದ ಪೋರಿ, ನೀ ಉಟ್ಟಿದಿ ಬಿಳಿ ಸೀರಿ,
ಯಾವ ಮನೆಯವರು?
ರಾಮಣ್ಣನ ಮನಿಯವ್ರಿ.
ಓ, ಆ ರಾಮಣ್ಣ.
ಹ್ಞೂ.
ಏ, ಅಗದಿ ನನಗೆ ಬೇಕಾದ ಮನುಷ್ಯ ಅವ, ನನಗೆ ಗೊತ್ತದ.
ಆಯ್ತು ಆಯ್ತು.
ನಿನ್ನ ಗಂಡ ರಾಮಣ್ಣ ನನಗೆ ಗೊತ್ತದನ.
ಹ್ಞೂ ರೀ.
ಹಾಂ, ಏನಾರ ಹಂಗೆ ಸಮಸ್ಯೆ ಬಂದ್ರೆ ಹೇಳು, ನಾ ಬರ್ತೀನಿ ಹೋಗ್ತೀನಿ ಅವಾಗವಾಗ.
ಹ್ಞೂ. ಆಯ್ತು ಆಯ್ತು ರೀ. ಆಯ್ತು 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 ಆಯ್ತು.
ಹಾಂ, ಏನು ಜರ ಫೋನ್ ಗೀನ್ ಅದ ನಿಂದು?
ಹ್ಞೂ, ಐತ್ರಿ, ಮನ್ಯಾಗ ಇಟ್ಟೀನಿ ರೀ.
ಐತಾ?
ಹ್ಞೂ.
ಜರ ನಂಬರ್ ಹೇಳ್ತೀಯ ಏನು ನೀನೇ ನಂಬರ್ ಹೊಡೆದು ಕೊಡ್ತೀಯ?
ಎಲ್ಲಾರ ನಂಬರಿಗೆ ಕೇಳಕತ್ತಾರಲ್ಲ.
ಹಾಂ, ಏನೋ ಗುನ್ಗುನು ಅಂತೀರ?
ಏನಿಲ್ಲ ರೀ, ನಂಬರ್ ಹೊಡೆದು ಕೊಡ್ತೀನಿ ತರ್ರಿ.
ಹೊಡೆದು ಕೊಡು ನಂಬರ.
ನಂಬರ್ ಬೇಕಾ ಮಗನ? ಮಾಡ್ತೀನಿ ಇರು ನಿನಗೆ.
ಏನೋ ಗುನ್ಗುನು ಅಂತಾಳಪ್ಪ ಆಕಿ.
ಇಲ್ರಿ, ಏನೂ ಇಲ್ರಿ ಈಗ ರೀ.
ಹೌದ್ರಿ?
ಹ್ಞೂ, ಹೊಡೆದೆ ನೋಡ್ರಿ.
ಹಾಂ, ಎಲ್ಲ ಕರೆಕ್ಟ್ ಅದಿಲ್ಲ?
ಹಾಂ, ಹೋಲ್ರಿ.
ಆಯ್ತು, ಈಗ ಫೋನ್ ನಿನ್ನ ಹತ್ರ ಅದ, ಮನ್ಯಾಗದ?
ಮನ್ಯಾಗ ಆದ್ರಿ.
ನಾ ಹೋಗಿಂದ ಈಗ ನೀವು ಮನೆಗೆ ಹೋಗಿಂದ ನೋಡು, ಮಿಸ್ ಕಾಲ್ ಕೊಡ್ತೀನಿ.
ಆಯ್ತು ಆಯ್ತು ಆಯ್ತು.
ಹಾಂ ಹಾಂ.
ಹ್ಞೂ.
ಹಾಂ, ಪಾರಿವಾಳನ ಮನ್ನಗಂಡ ಮನ್ನಗಂಡ ಪಟಾಸೆ ಪಟಾಸೆ ನೋಡು. ಅವನು ಯಾರಿಗೆ ಗೊತ್ತಿಲ್ದಂಗೆ ಪಟಾಸೇನಿ ಪಾರಿವಾಳ. ಅಗ್ನಿ ನುಣ್ಣನಂಗದು, ಕುಟ್ಟಿ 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 ಮಾಡ್ದಂಗೆ ಅದು ಪಾರಿವಾಳ. <laughs> ಪಟಾಸ್ತಾನೆ. ನನಗೆ ಗೊತ್ತಿಲ್ಲ ನನ್ನ ಹೆಂಡತಿ ಐತೆ.
ಏ ಅವಿ, ಇಲ್ಲ, ಈ ಊರಾಗ ಈ ಓಣ್ಯಾಗ ಹಿಂಗೆ ಏನು ಗಂಡು ಮಕ್ಳು ಎಲ್ಲಾರು?
ಹಾಂ ರೀ. ಎಲ್ಲ ಕಡೆ ಅಂಥವ್ರು ಇರೋರು ಅಲ್ರಿ. ಯಾಕ್ರಿ, ಏನಾಗೈತಿ?
ಎಲ್ಲಾರು ನಂಬರ್ ಕೇಳೋದು, ನೀ ಅವ್ನ ಹೆಂಡ್ತೇನು ಇವ್ನ ಹೆಂಡ್ತೇನು, ಹೊಸ್ದಾಗಿ ಬಂದೀನಿ ಬಂದೀನಿ ಏಕ್ ಸುರು ಹಿಡಿಸಿ ಬಿಟ್ಟಾವ.
ನಮ್ಮ ಊರಾಗ್ರಿ?
ಹ್ಞೂ.
ಅದು ನಮ್ಮ ಓಣ್ಯಾಗ್ರಿ.
ಹ್ಞೂ, ಇದೇವಾ ನಮ್ಮ ಓಣ್ಯಾಗೆ.
ನೀವು ಅಂತ ಹಂಗ ಯಾರಿಗೆ ಅಂತ ಕೊಡ್ಬ್ಯಾಡ್ರಿ. ಕೆಟ್ಟ ನಾಲ್ಕು ಮಂದಿ ನಮ್ಮ ಓಣ್ಯಾಗ. ಹಂಗ ಯಾರಿಗೆ ನಮ್ಮವ್ರ ಹತ್ರ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಂಗಲ್ಲವಿ, ನಾನು ನಂಬರ್ ಕೊಟ್ಟೀನಿ, ಬರಬ್ಬರಿ ಮಾಡ್ತಾನ ನೋಡಿ.
ಹ್ಞೂ ಹ್ಞೂ, ಮಾಡ್ರಿ ಮಾಡ್ರಿ ಮಾಡ್ರಿ.
ಹಾಂ.
ಆಯ್ತು ರೀ, ನಂಗೆ ಕಾಲೇಜ್ ಟೈಮ್ ಆಗೈತಿ, ನಾ ಹೋಗ್ತೇನೆ ರೀ.
ನೀನು ಹುಷಾರವ್ವ, ಕಾಲೇಜ್ ಹೊಂಟಿ, ಸಣ್ಣಕ್ಕೆದಿ, ಹುಷಾರಿ.
ಹಾಂ, ಆಯ್ತು ಆಯ್ತು.
ನಮ್ಮ ಲಗ್ನ ಆದವ್ರಿಗೆ ಈ ನಮ್ನಿ ಮಾಡಾಕತ್ತಾರ, ಕಾಲೇಜ್ ಹುಡುಗಿಯರಿಗೇನು ಇದು ಮಾಡ್ತಾರ. ಚಂದಾಗಿ ಹುಷಾರ್ ಹೋಗಿ ಹುಷಾರ್ ಬಾ.
ಹಾಂ, ಆಯ್ತು ಆಯ್ತು ರೀ.
ಏನು ಹೋಗ್ಲಾ?
ಹಾಂ, ಹೋಲ್ರಿ ಅಕ್ಕಾರ.
ಹಾಂ, ಹೌದು. ಶಿವ.
ಯಾಕಪ್ಪ ಎಲ್ಲಿ ಬಿದ್ದಿ?
ಅಂಗಡಿಗೆ ಹೋಗಿದ್ದೆ ರೀ.
ಹ್ಞೂ, ಇಟ್ಟಿಗೆ ಅಂಗಡಿಗೆ ಹೋಗಿ ಬಂದ್ರೆ ಉಸ್ಸತ್ ಕೂತೆ.
ನನ್ನ ತಲೆ ಭಾಳ ನೋಸಾತೈತ್ರಿ.
ಯಾಕ?
ಆ ನಿಮ್ಮ ಊರಾಗ ಅದಾರಲ್ರಿ ಅವರು.
ಯಾರು?
ಒಂದು ಅಮಾಯಕ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ ಕಾಮುಕರು ಇವರೇ ನೋಡಿ. ಆ ದಾಳಂಬ್ರಿ ಕಾಕ, ಆ ದಾಳಂಬ್ರಿ ಕಾಕ.